ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ ತ್ರಿಕೋನಮಿತಿ ಅನ್ವಯಗಳು ಅಧ್ಯಾಯದ ಮೇಲೆ. ಇಲ್ಲಿ ಮುಂದಿನ ಪ್ರಶ್ನೆ ಮುಂದುವರೆದ ಭಾಗದಲ್ಲಿ 17ನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಚಿತ್ರದಲ್ಲಿ ತೋರಿಸಿರುವಂತೆ ಚಿತ್ರವನ್ನು ಕೊಟ್ಟಿದ್ದಾರೆ ಅವರು. ಒಂದು ಸಮತಟ್ಟಾದ ನೆಲದ ಮೇಲೆ ಎರಡು ಸಮ ಎತ್ತರವುಳ್ಳ ಕಂಬಗಳು ನೇರವಾಗಿ ನಿಂತಿವೆ. ಇಲ್ಲಿ AB ಮತ್ತು CD ಕಂಬಗಳಿವು. AB ಮತ್ತು CD ಕಂಬಗಳು ಎರಡೂದ್ರದ್ದು ಉದ್ದ ಸಾರಿ ಎತ್ತರಗಳು ಏನಾಗಿದಾವೆ, ಸಮನಾಗಿದ್ದಾವೆ. ಕಂಬಗಳ ಮೇಲ್ತುದಿಗಳನ್ನು ತಂತಿಯಿಂದ, ಈ ತುದಿ ಏನದಾವಲ್ಲ ಎ ಮತ್ತು ಸಿ ಕಂಬದ ತುದಿಗಳು, ಈ ನೆಲ ಏನೈತಿಲ್ಲ, ನೆಲದ ಮೇಲೆ ಒಂದು ಬಿಂದು ಐತಿ ಇಲ್ಲಿ ಓ, ಆ ಬಿಂದುನೊಳಗೆ ಒಂದು ಗೂಟ ಐತಿ. ಅದಕ್ಕೆ ಏನು ಮಾಡಿದಾರೆ ಅಂದ್ರೆ ನೇರವಾಗಿ ಅದನ್ನ ಎಳೆದು ಕಟ್ಟಿದಾರೆ. ಅದನ್ನ ಕಂಬಗಳ ಮೇಲ್ತುದಿಗಳನ್ನು ತಂತಿಯಿಂದ ನೆಲದ ಮೇಲಿರುವ ಒಂದು ಗೂಟಕ್ಕೆ ಬಿಗಿದು ಕಟ್ಟಲಾಗಿದೆ. ಅವು ಎಲ್ಲೂ ಸಾಗ ಆಗ್ಲಾರ್ದಂಗ, ಜೋತ್ ಬೀಳಾರ್ದಂಗ ನೇರವಾಗಿ ಎಳೆದು ಏನು ಮಾಡಿದಾರೆ ಅಂದ್ರೆ ಕಟ್ಟಿದಾರೆ. ಕಂಬಗಳ ಮೇಲ್ತುದಿಗಳಿಗಿರುವ ಉನ್ನತ ಕೋನಗಳು ಎಲ್ಲಿಂದ, ಆ ಗೂಟದಿಂದ, ಅವತ್ತನ್ನ ಎಲ್ಲಿ ಕಟ್ಟಿದಾರಲ್ಲ ಅಲ್ಲಿಂದ ಕಂಬದ ತುದಿಗಳನ್ನು ನೋಡಿದ್ರ ಉನ್ನತ ಕೋನಗಳು ಎಷ್ಟು, 30 ಡಿಗ್ರಿ ಮತ್ತು 60 ಡಿಗ್ರಿ. ಒಂದು ತುದಿ ನೋಡಿದ್ರೆ 30, ಇನ್ನೊಂದು ತುದಿ ನೋಡಿದ್ರೆ 60 ಡಿಗ್ರಿ ಆಗ್ತದ. ಆಮೇಲೆ ಕಂಬಗಳ ನಡುವಿನ ದೂರ 100 ಮೀಟರ್ ಅದ. ಈ CD ದೂರ, BD ದೂರ ಕೊಟ್ಟಿದ್ದಾರೆ. ಹಾಗಾದರೆ ಕಂಬಗಳ ಎತ್ತರ ಹಾಗೂ ತಂತಿಗಳ ಉದ್ದವನ್ನು ಕಂಡುಹಿಡಿಬೇಕಾಗಿತ್ತು ನಾವು. ಅಂದರೆ ಇಲ್ಲಿ AB ಕಂಡುಹಿಡಿಬೇಕು, AB equal to CD ಐತಿ, ಇದನ್ನು ಕಂಡುಹಿಡಿಬೇಕು. ತಂತಿಗಳ ಉದ್ದ ಅಂದ್ರೆ ಏನು, AO ಉದ್ದ ಕಂಡುಹಿಡಿಬೇಕು, ಮತ್ತು ಇನ್ನೇನು ಕಂಡುಹಿಡಿಬೇಕು, CO ಉದ್ದವನ್ನು ನಾವು ಏನು ಮಾಡಬೇಕು, ಕಂಡುಹಿಡಿಬೇಕು. ಇದಿಷ್ಟು ನಮ್ಮ. ಇಲ್ಲಿ BD 100 metre ಇದೆ, BD equal to ಎಷ್ಟಿದೆ, 100 ಮೀಟರ್ ಇದೆ. ಸರಿ, ಈಗ ಮೊದಲನೇದಾಗಿ ಏನು ಮಾಡ್ಲಿಕ್ಕೆ ನಮಗೆ ಸಾಧ್ಯ ಇದೆ ಅಂತ ಸ್ವಲ್ಪ ನೋಡ್ರಿ. ಈಗ ಇದನ್ನು ಎಕ್ಸ್ ತಗೊಂಡ್ರ ಈ ದೂರ ಯಾವುದು, OB ದೂರ. OB equal to ನೀವು ಎಕ್ಸ್ ಅಂತ ತಗೊಂಡ್ರಿ ಅಂತಂದ್ರೆ ಆವಾಗ OD ಎಷ್ಟು ಆಕೈತೆ ಹೇಳ್ತೀರಿ, ಪಟ್ನ ಇಮಿಡಿಯೇಟ್ಲಿ ಹೇಳ್ತೀರಿ. ಟೋಟಲ್ 100 ಐತದ, ಎರಡು ಕೂಡಿಸ್ರೆ 100 ಬರ್ಬೇಕು. ಇಷ್ಟು ಲಾಜಿಕಲಿ ಓಡಂಗಿಲ್ಲ ಮೈಂಡ. 100 ಮೈನಸ್ ಎಕ್ಸ್, ಈ ಎಕ್ಸ್ ಮತ್ತು 100 ಮೈನಸ್ ಎಕ್ಸ್ ಎರಡು ಕೂಡಿಸಿ ನೋಡಲ್ಲ, ಮೈನಸ್ ಎಕ್ಸ್ ಪ್ಲಸ್ ಎಕ್ಸ್ cancel ಆಗ್ತೈತಿ, 100 ಮಾತ್ರ ಉಳಿತೈತಿ. ಟೋಟಲ್ ಡಿಸ್ಟೆನ್ಸ್ 100 ಐತದ. ಅಂದ್ರೆ OD ಎಷ್ಟಾಯ್ತು ನಮ್ಗೆ, 100 ಮೈನಸ್ ಎಷ್ಟಾಯ್ತು, ಎಕ್ಸ್ ಆಯಿತು ಅನ್ನೋದು ನಿಮ್ಮ ತಲೆಯಲ್ಲಿ ಸರಿಯಾಗಿರಲಿ. ಈಗ ಈ ಮಾಹಿತಿಯನ್ನು ಬಳಸ್ಕೊಳ್ಳೋಣ. ಇದು ಎಕ್ಸ್ ತೊಗೊಂಡ್ರಿ, ಇದು ಎಷ್ಟಾಯ್ತು, 100 ಮೈನಸ್ ಎಕ್ಸ್ ಆಯಿತು. ಈಗ ತ್ರಿಭುಜ OAB ತಗೋತೀನಿ ನಾ. ತ್ರಿಭುಜ OABನಲ್ಲಿ ನಾವು ಏನನ್ನ ವ್ಯಾಖ್ಯಾನಿಸ್ಕೊಳ್ಳೋಣ ಅಂದ್ರೆ ಟ್ಯಾನ್ 60 ಡಿಗ್ರಿ ಹಾಕ್ರಿ. ಟ್ಯಾನ್ 60 ಡಿಗ್ರಿ ಹಾಕಿದ್ರಿ ಅಂದ್ರೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಅಲ್ಲಿ AB. AB ನಮಗೇನಪ್ಪ ಅಂತಂದ್ರೆ ಅಭಿಮುಖವಾಗಿರ್ತಕ್ಕಂಥ ಬಾಹು, ಪಾರ್ಶ್ವಬಾಹು ಯಾವ್ದಾಗ್ತದ, OB ಆಗ್ತದ. ಈಗ ನೋಡ್ರಿ, ಟ್ಯಾನ್ 60 ಅಂದ್ರೆ ಎಷ್ಟಪ್ಪ ಅಂದ್ರೆ √3. AB ಉದ್ದ ನಮ್ಗೆ ಗೊತ್ತಿಲ್ಲ ಅದು ನಂಗೆ ಬರೀರಿ. OB ಎಷ್ಟೈತೆ ಅಂದ್ರೆ ಎಕ್ಸ್ ಐತಿ. ಅಂದ್ರೆ AB equal to ಏನಾಯ್ತು ನಮ್ಗೆ? ಎಕ್ಸ್ ಇಂಟು √3 ಆತು, ಅಥವಾ √3 ಇಂಟು ಎಕ್ಸ್ ಆಗ್ತದೆ. ಇದಕ್ಕೆ ಸಮೀಕರಣ ಒಂದರ. ಇನ್ನು ಎರಡನೇ ತ್ರಿಭುಜ ತಗೋರಿ. ತ್ರಿಭುಜ ಎರಡನೇದು ಯಾವ್ದಪ್ಪ ಅಂದ್ರೆ ಆ ಕಡೆ ಪಕ್ಕಕ್ಕೆ ಐತಿ ನೋಡ್ರಿ, OCD ತ್ರಿಭುಜ ತಗೋರಿ. ತ್ರಿಭುಜ OCDನಲ್ಲಿ, ತ್ರಿಭುಜ OCDದೊಳಗೆ ಇಲ್ಲೂ ಟ್ಯಾನ ಹಾಕ್ರಿ, ಅದರಲ್ಲಿ ಕೋನ್ ಎಷ್ಟೈತೆ ಅಂದ್ರೆ 30 ಡಿಗ್ರಿ ಐತಿ. Tan 30 degree equal to ಅಭಿಮುಖವಾಗಿರ್ತಕ್ಕಂಥ ಬಾಹು, ಆ 30 ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥದ್ದು CD ಆಗ್ತದೆ. CD ಅನ್ನು ಬರೆಯೋಣ, ಡಿವೈಡೆಡ್ ಬೈ ಪಾರ್ಶ್ವಬಾಹು ಯಾವ್ದಾಗ್ತದ? OD ಆಗ್ತದ. OD ಅನ್ನು ಬರೆಯೋಣ, CD divided by OD. Tan 30ಯ ಬೆಲೆ 1 ಅಪಾನ್ √3, CD ಬೆಲೆ ಅದು AB ಸಮ. CD ಮತ್ತು AB ಎರಡು ಸೇಮ್ ಅದಾವಿಲ್ಲ, ಅದನ್ನ AB ಅಂತ ಬದಲಾಸ್ಕೋತೀನಿ. ಬದಲಾಸ್ಕೊಳ್ಳೋದ್ರ ಅನುಕೂಲ ನೋಡ್ರಿ. OD ನಿಮ್ಗೆ ಉದ್ದ ಗೊತ್ತ ಎಷ್ಟು ಐತಿ? 100 ಮೈನಸ್ ಎಕ್ಸ್ ಅಂತ, 100 ಮೈನಸ್ ಎಕ್ಸ್ ಅಂತ, 100 ಮೈನಸ್ ಎಕ್ಸ್ ಬರೀನು, 100 ಮೈನಸ್ ಎಕ್ಸ್. ಈಗ ಓರೆ ಗುಣಾಕಾರ ಮಾಡಿದ್ರೆ AB into √3 ಬೇಡ, AB equal to ಬೇಕಾಗೈತೆ ನಂಗೆ. AB equal to 100 minus x divided by √3. ಇಲ್ಲಿ ನೋಡ್ರಿ, AB ಅಲ್ಲಿ ಇಡ್ತೀನಿ, ಈ ಕಡೆ ತಗೋತೀನಿ. ಅಲ್ಲಿ AB ಯಾಕೆ ಬದಲಾಸ್ಕೊಂಡಿವಿ ಅಂತಂದ್ರೆ ಈಗ ನಿಮ್ಗೆ ಅರ್ಥ ಆಗಿರ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ AB ಬಂತು, ಇಲ್ಲಿ AB ಬಂತು, ಇವೆರಡನ್ನು ಹೋಲಿಸ್ಕೊಂಡು ನಾವು ಏನು ಮಾಡಬೇಕು? ಎಕ್ಸ್ ಬೆಲೆ ಕಂಡುಹಿಡಿಯಕ್ಕೆ ಬರ್ತದೆ. ನೀವು CD ಹಂಗೆ ಇಟ್ಕೊಂಡು ಕೂತ್ರಂದ್ರೆ ವರ್ಕೌಟ್ ಆಗೋದಿಲ್ಲ ಅದು. AB ಮತ್ತು CD ಸಮನಾದ ಎತ್ತರವುಳ್ಳ ಕಂಬಗಳದಾವ ಅಂತ ಹೇಳಿದ ನಾವು ಆರಂಭದಲ್ಲಿ, ಆ ಮಾಹಿತಿಯನ್ನು ಸರಿಯಾಗಿ ಬಳಸ್ಕೋಬೇಕು. ಈಗ ಒಂದನೇ ಮತ್ತು ಎರಡನೇ ಸಮೀಕರಣ ಉಪಯೋಗ ಮಾಡ್ಕೊಡ್ರಿ. 1 ಮತ್ತು 2ರಿಂದ ನಮಗೇನು ಕಂಡು ಬರ್ತೈತೆ ಅಂದ್ರೆ, ಒಂದನೇದ ಎರಡನೇದ್ರಿಂದ x √3 equal to 100 minus x, x into √3 equal to 100 minus x divided by ಎಷ್ಟೈತಿದು? √3. ಓರೆ ಗುಣಾಕಾರ ಮಾಡ್ರಿ, x into √3 into ಏನಾಗತ್ತೆ ಇದು? √3 equal to 100 minus x ಆಗ್ತದೆ. ಈಗ √3 √3 ಗುಣಿಸಿದ್ರೆ 3 ಆಗ್ತದೆ. 3 ಇಂಟು ಎಕ್ಸ್ ಅಂದ್ರೆ ಎಷ್ಟಾಯ್ತು ನೋಡ್ರಿ, 3x ಆಯಿತು. ಆ ಮೈನಸ್ ಎಕ್ಸ್ ಈ ಕಡೆ ತಗೋರಿ, ಪ್ಲಸ್ ಎಕ್ಸ್ ಆಗ್ತತಿ, ಈಕ್ವಲ್ ಟು ಎಷ್ಟಾಯ್ತು ನಿಮ್ಗೆ? 100 ಆಯ್ತು. ಅಂದ್ರೆ 4x is equal to ಎಷ್ಟು? 100. ಅಂದ್ರೆ ಎಕ್ಸ್ is equal to ಎಷ್ಟಾಯ್ತು? 100 ಡಿವೈಡೆಡ್ ಬೈ 4 ಅಂದ್ರೆ 25 ಆಯ್ತು. X equal to 25. X ಅಂದ್ರೆ ಏನದು? ಈ OBದು ಉದ್ದ ಅದು ಎಷ್ಟಾಯ್ತು? 25 ಮೀಟರ್ ಆಯ್ತು. X equal to 25 metre ಆಯ್ತು. ಅಂದ್ರೆ OB equal to ಎಷ್ಟಾಯ್ತು? 25 ಮೀಟರ್ ಆಯ್ತು. ಆಮೇಲೆ ಇನ್ನೊಂದು ಐತ್ಲ ಅದು OD, OD ಎಷ್ಟು ಆಗ್ಬೇಕೀಗ? 100ದೊಳಗೆ ಈ 25 ಬಿಡ್ರಿ, 75 ಮೀಟರ್ ಆಯ್ತು. ಸರಿ, ಈಗ ನಮಗೆ AB ಉದ್ದ ಎಷ್ಟೈತೆ ನೋಡ್ರಿ, ಎಕ್ಸ್ ಇಂಟು √3 ಐತಿ. CD ಉದ್ದ ಎಷ್ಟೈತಿ? ಅದು ಎಕ್ಸ್ ಇಂಟು √3 ಐತಿ. AB ಮತ್ತು CD ಲೆಕ್ಕಾಚಾರ ಆಗ ಬಿಡ್ತವೆ. ಈಗ AB equal to CD is equal to X into root 3 ಅಂದ್ರೆ ಎಕ್ಸ್ ಬೆಲೆ 25, 25 into root 3 ಹೆಂಗ ಇಟ್ಬಿಟ್ರಿ 25 √3 ಮೀಟರ್. ರೂಟ್ 3ಗೆ ನಿರ್ದಿಷ್ಟ ಏನು ಬೆಲೆ ಕೊಟ್ಟಿಲ್ಲ, ಕೊಟ್ಟಿದ್ರೆ ಹಾಕಿಡ್ತಿದ್ವಿ, ಇಲ್ಲ ಇಷ್ಟೇ ಇರಲಿ. ಈಗ ನಮಗೇನು ಸಿಕ್ತು? ಕಂಬಗಳ ಎತ್ತರ ಸಿಕ್ತು, ಎರಡು ಕಂಬಗಳ ಎತ್ತರ. ಇಲ್ಲಿ ನೋಡ್ರಿ, ಎ ಬಿದ ಎತ್ತರನು ಸಿ ಡಿನ ಎತ್ತರನು ಎರಡೂ ಸೇಮ್ ಅದಾವು. ನಮ್ಗೆ ಎಕ್ಸ್ ಬೆಲೆ ಸಿಕ್ತು, ಎ ಬಿ ಸಿಕ್ತು, ಎಕ್ಸ್ √3 ಅಂದ್ರೆ 25 √3 ಸಿಕ್ತು. ಇನ್ನೇನು ಮಾಡ್ಬೇಕು ನಾವು? OA ಮತ್ತು OC ಕಂಡುಹಿಡಿಬೇಕು. ಈ OA ಕಂಡು ಹಿಡಿಬೇಕು ಅಂತಂದ್ರೆ ಈ 60 ಡಿಗ್ರಿಗೆ ಹೊಂದ್ಕೊಂಡಂಗ ಇದು ನೋಡ್ರಿ, ಇದು ವಿಕರ್ಣ ಆಕತಿ, ಇದು ಲಂಬಕೋನ ಐತಿ ಇಲ್ಲಿ ನಿಮ್ಗೆ, ಹೌದಾ? ಯಾವ್ದಾಗ್ತೀರಿ? ಎ ಬಿ ಉದ್ದ ಗೊತ್ತೈತಿ, ಈ ಕಡೆ OB ಉದ್ದನೂ ಗೊತ್ತೈತಿ. ಕಾಸ್ 60 ಹಾಕ್ರಿ, ಪಾರ್ಶ್ವಬಾಹು OB ತಗೊಳ್ಳೋನು, OB by OA ಬರ್ತದ ಕಾಸ್ 60 ಹಾಕಿದ್ರೆ. ಈಗ ತ್ರಿಭುಜ OAB ನಲ್ಲಿ ಕಾಸ್ 60 ಡಿಗ್ರಿ ವ್ಯಾಖ್ಯಾನಿಸ್ಕೋರಿ. ಕಾಸ್ 60 ಹಾಕೊಂಡ್ರಂದ್ರ ಪಾರ್ಶ್ವಬಾಹು OB, ಆಮೇಲೆ ವಿಕರ್ಣ ಏನೈತಿ ನೋಡ್ರಿ, OA ವಿಕರ್ಣ ಐತಿ, OA ಇದ್ದದ್ದು ವಿಕರ್ಣದ. ಕಾಸ್ 60 ಅಂದ್ರೆ 1/2, OB ಅಂದ್ರೆ ಎಕ್ಸ್ ಲೆಕ್ಕ ಮಾಡ್ಕೊಂಡಿದ್ರಲ್ಲ, ಎಷ್ಟು ಬಂದೈತೆ ಎಕ್ಸ್? ಬಿಡಿಸಿದ್ರಲ್ಲ ಆಗಲೇ ಎಕ್ಸ್ 25 ಬಂದೈತಿ. 25 OB 25 divided by OA ಗೊತ್ತಿಲ್ಲ ನನಗೆ, OA ಹಂಗೆ ಇಡ್ರಿ. ಈಗ OA ಈ ಕಡೆ ತಗೊಂಡು ಇದನ್ನ ಈ ಕಡೆ ಏನು ಅಂದ್ರೆ ಇದರಿಂದ OA equal to ಎಷ್ಟಾಯ್ತು? 25 ಎರಡು ಅಂಶ ಆಯ್ತು. 25ಕ್ಕೆ ಎರಡಲೇ ಭಾಗಿಸಿದ್ರೆ 12.5 ಮೀಟರ್ ಆದ. ಅಂದ್ರೆ ಒಂದು ಹಗ್ಗ ಏನೈತಿಲ್ಲ ಅದು OA 12.5 metre ಉದ್ದ ಆಗ್ತದ ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ. ಆಮೇಲೆ ಇನ್ನೊಂದು ಬಂತಲ್ಲ ಈ ಕಡೆ OCD ತ್ರಿಭುಜದೊಳಗೆ, ತ್ರಿಭುಜ OCDದೊಳಗೆ ಏನಾಗ್ತೀರಿ ನೋಡಿ, ತ್ರಿಭುಜ OCDನಲ್ಲಿ ಏನು ಹಾಕೊಳ್ಳೋಣ? ನನಗೆ OC ಬೇಕಾಗೈತಿ, ಈ ಕಡೆ 30 ಐತಿ, ಸೈನ್ 30 ಹಾಕೊಂಬಿಡ್ರಿ. CD upon ಇಲ್ಲ ಕಾಸ್ 30 ಹಾಕ್ರಿ, ಇಲ್ಲಿ ಯಾವುದು ಹಾಕ್ರಿ ನಡೀತು. Sine 30 equal to CD by OC. Sine 30 equal to cos 30 ಹಾಕಿದ್ರು ಉತ್ತರ ಬರ್ತೈತೆ ನಿಮಗೆ. Opposite side CD divided by OC. OC sine 30 ಬೆಲೆ ಎಷ್ಟು? ಒಂದೆರಡು ಅಂಶ, ಒಂದೆರಡು ಅಂಶ. CD ಬೆಲೆ ಎಷ್ಟೈತೆ ನೋಡಿ, CD ಬೆಲೆ ಎಷ್ಟಿದೆ? CD ಮತ್ತು AB ಎರಡು ಸೇಮ್ ಅಲ್ಲ, X into √3, X ಬೆಲೆ 25 ಬಂದೈತೆ ಅಂದ್ರೆ 25 √3, 25 √3 divided by ಏನು? OC. ನಮ್ಗೆ OC ಬೇಕಾಗೈತಿ. OC ಓರೆ ಗುಣಾಕಾರ ಮಾಡ್ರಿ, OC into 1 equal 25 2 50, 50 √3 metre ಅಂತಕ್ಕಂಥದ್ದನ್ನು ನೋಡ್ತೀವಿ. ಒಂದು ಹಗ್ಗದ ಉದ್ದ OA 12.5 metre ಆಕತಿ. ಇನ್ನೊಂದು ಹಗ್ಗ OC ಯಾವುದು 15? OA 15 ಆಗ್ಬೇಕು. ಯಾಕ?
ಓರೆ ಗುಣಾಕಾರ 25 ಎರಡಲೇ ಹಾಂ 50 ಆಗ್ಬೇಕಲ್ಲ, ಸಾರಿ ಓರೆ ಗುಣಾಕಾರ ಆಯ್ತದ 25 ಡಿವೈಡೆಡ್ ಬೈ 2 ಆಗೋದಿಲ್ಲ ಅದು. OA ಹಾಂ ಸಾರಿ ಸರಿ ಮಾಡ್ಕೋರಿ ಈಗ ಅದು 12.5 ಬರೋದಿಲ್ಲ ಅದ. OA ಕೊಟ್ಟು ಎಷ್ಟು ಬರ್ತೈತಿ? 50 ಮೀಟರ್ ಹೌದಿಲ್ಲ? OA 50. ಮುಂದೆ ಎಲ್ಲಿ ಬಳಕೆ ಆತನಿದು? 50. ಮುಂದೆ ಎಲ್ಲಿ ಬಳಕೆ ಆಗಿಲ್ಲಲ್ಲ? ಸರಿ. OA ಮತ್ತು OC ಬೇಕಾಗಿತ್ತು. OA ಮತ್ತು OC ಸಿಕ್ಕುವಲ್ಲ. ಕಂಬಗಳಂತೂ ಮೊದಲು ಕಂಬದ ಎತ್ತರಗಳನ್ನು ಮೊದಲು ತೆಗೆದಿದೆ, ತಿಳಿತಲ್ಲ? ಸರಿ, ಸ್ವಲ್ಪ ಓರೆ ಗುಣಾಕಾರ ಮಾಡುವಾಗ ಎಚ್ಚರ ಇರ್ರಿ, ಸಿಲ್ಲಿ ಮಿಸ್ಟೇಕ್ ಆಗಬಾರ್ದು. ಇಷ್ಟಾದರೆ ಈ ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಮುಂದಿನ ಪ್ರಶ್ನೆಗೆ ಹೋಗೋಣ ನೋಡಿ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಚಿತ್ರದಲ್ಲಿ BD equal to 60 metre ಅದ. BD equal to ಎಷ್ಟದ? 60 ಮೀಟರ್ ಅದ. DE, EC, AC ಮತ್ತು ABಗಳ ಉದ್ದವನ್ನು ಕಂಡುಹಿಡಬೇಕು. DE ಕಂಡುಹಿಡಿಬೇಕು, EC ಕಂಡುಹಿಡಿಬೇಕು, AC ಕಂಡುಹಿಡಿಬೇಕು ಮತ್ತು AB ಕಂಡುಹಿಡಿಬೇಕು. ಈ ನಾಲ್ಕು ಅಳತೆಗಳನ್ನು ನಾವು ಕಂಡುಹಿಡಬೇಕು. ಮೊದಲಿಗೆ AD ತಗೋತೀನಿ ನಾ. ತ್ರಿಭುಜ ABD ನಲ್ಲಿ, ತ್ರಿಭುಜ ABD ನಲ್ಲಿ ಟ್ಯಾನ್ 60 ಡಿಗ್ರಿ ಹಾಕೊಡ್ರಿ. ಟ್ಯಾನ್ 60 ಡಿಗ್ರಿ ಹಾಕಿದ್ರೆ ಅಂದ್ರೆ ಅಭಿಮುಖವಾಗಿರ್ತಕ್ಕಂಥ ಬಾಹು AD, ಪಾರ್ಶ್ವಬಾಹು ಯಾವ್ದಪ್ಪ ಅಂತಂದ್ರೆ ನಮ್ಗೆ BD ಆಗ್ತದೆ. ಟ್ಯಾನ್ 60 ಬೆಲೆ ಎಷ್ಟು ಅಂದ್ರೆ √3. ಆಮೇಲೆ AD ಬೆಲೆ ಗೊತ್ತಿಲ್ಲ, ಅದ ಬೇಕಾಗೈತೆ ನಂಗೆ. BD ಎಷ್ಟಾಗ್ತದೆ ಅನ್ನೋದನ್ನ ನೋಡ್ಬೇಕು. 60 ಕೊಟ್ಟದಾರಲ್ಲ, ನೇರವಾಗಿ ಕೊಟ್ಟಿದಾರ. ಅಂದ್ರೆ AD equal to ಎಷ್ಟಾಯ್ತು? 60 into √3 metre ಆಯ್ತು. AD equal to 60 √3 metre ಆಯ್ತು. ಈ AD ನಿಮಗೆ 60 √3 ಮೀಟರ್ ಆಗಿರೋದ್ರಿಂದ ಈ AD ಬಳಸಿ D ಅಂತ ತೆಗಿಯಕ್ಕೆ ಬರ್ತೈತೆ. ಅಲ್ಲಿ 45 ಡಿಗ್ರಿ ಯಾವ ತ್ರಿಭುಜ ತಗೊಂತೀರಿ? ತ್ರಿಭುಜ ADE ನಲ್ಲಿ, ತ್ರಿಭುಜ ADE ನಲ್ಲಿ ನೋಡ್ರಿ, ನನಗೆ ಅಭಿಮುಖ ಬಾಹು AD ಬರಬೇಕು, ಪಾರ್ಶ್ವಬಾಹು DE ಬರಬೇಕು. ಟ್ಯಾನ್ ಡಿಫೈನ್ ಮಾಡ್ಕೊಡ್ರಿ. ಟ್ಯಾನ್ 45 ಡಿಗ್ರಿ ಈಕ್ವಲ್ ಟು ಈ 45 ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು AD ಅದ, ಡಿವೈಡೆಡ್ ಬೈ ಪಾರ್ಶ್ವಬಾಹು ಯಾವುದು? DE ಐತೆ ಇಲ್ಲ? ಹಾಂ, ಟ್ಯಾನ್ 45 ಅಂದ್ರೆ ಎಷ್ಟು? 1. AD ಅಂದ್ರೆ 60 ಇಂಟು √3, DE ಅಂದ್ರೆ ಎಷ್ಟು ಗೊತ್ತಿಲ್ಲ, ಅದನ್ನ ಕಂಡುಹಿಡಿಬೇಕಾಗಿತ್ತು. ಅಂದ್ರೆ ಓರೆ ಗುಣಾಕಾರ ಮಾಡ್ರಿ, DE equal to ಎಷ್ಟಾಯ್ತು? 60 √3 ಮೀಟರ್ ಆಯ್ತು. ನಿಮ್ಗೆ ಒಂದು ಲೆಕ್ಕಾಚಾರ ಆಯ್ತು. ಈಗ DE 60 √3 ಆತ. ಆಮೇಲೆ ನಮಗಿನ್ನ ಏನು ಬೇಕಾಗೈತಿ? DC ಕಂಡುಹಿಡಿಯೋನು. DC ಕಂಡುಹಿಡಿಯೋದಂದ್ರೆ DCದಾಗ DE ಕಳ್ಯಾಕ ಬರ್ತೈತಿ. ಆ DC ಕಂಡುಹಿಡಿಬೇಕಂದ್ರೆ ADC ತ್ರಿಭುಜ ಉಪಯೋಗ ಮಾಡ್ಕೊಡ್ರಿ. ತ್ರಿಭುಜ ADCನಲ್ಲಿ, ತ್ರಿಭುಜ ADCನಲ್ಲಿ ಟ್ಯಾನ್ 30 ಡಿಗ್ರಿ ಹಾಕಿದ್ರಿ ಅಂದ್ರೆ ಅಭಿಮುಖ ಬಾಹು AD, ಮತ್ತು ಪಾರ್ಶ್ವಬಾಹು ಯಾವ್ದಾಗ್ತೈತಿ? DC ಆಗ್ತೈತಿ. ಇಲ್ಲಿ tan 30 degree ಅಂದ್ರೆ 1/√3 ಬರೀನು. ಆಮೇಲೆ AD ಅಂದ್ರೆ ಎಷ್ಟೈತೆ? 60 √3 ಅಲ್ಲ, 60 into √3 divided by ಎಷ್ಟು? DC ಆಯ್ತು. ಇವರೆಗೆ ಗುಣಾಕಾರ ಮಾಡ್ರಿ. DC into 1 ಅಂದ್ರೆ ಎಷ್ಟಾಗ್ತದ? DC ಆತ. 60 into √3 into √3 ಅಂದ್ರೆ 60 √3 into √3. ಇದನ್ನ ಮಾಡಿದ್ರೆ ಇದು ಬರೀ 3 ಅಷ್ಟೇ ಬರ್ತೈತಿ. 60 into 3, 6 ಮೂರ್ಲೆ ಎಷ್ಟು? 18, ಅಂದ್ರೆ 180 ಮೀಟ್ರ. ನನಗೆ EC ಬೇಕಾಗೈತಿ. EC equal to DC ಒಳಗೆ DE ಕಳೀರಿ. DC ಒಳಗೆ DE ಕಳೀನು. DC 180 ಐತಿ, DE ಎಟ್ ಐತಿ ನೋಡ್ರಿ, 60 √3 ಐತಿ, ಮೈನಸ್ 60 √3. ಇದನ್ನ ಭಾಳ ಅಂದ್ರೆ ಇಷ್ಟು ಮಾಡ್ಬೋದಲ್ಲ, 1.73 ಹಾಕೋನು. 180 minus 60 into 1.73, 1.73. 180 ಒಳಗೆ ಇದನ್ನ ಕಳೀರಿ. 106ರಲ್ಲೇ ಗುಣಿಸೇ ಬಿಡೋಣ ನೇರವಾಗಿನ. 6 ಮೂರ್ಲೆ 18, ಒಂದು ಕೈಲ 6 ಏಳೆ ಬಾಯ್ ಐತಿಲ್ರಿ ನಿಮ್ಗೆ ಮಾತಾಡಕ್ಕೆ. ಎಷ್ಟ? 6 ಮೂರ್ಲೆ ಎಷ್ಟ? 18, ಒಂದು ಕೈಲ ಇಟ್ಟಿನ. 6 ಏಳೆ ಎಷ್ಟು? 42, 1 3 ಎಷ್ಟು? 45. ಎಷ್ಟು ಉಳಿತು? 4 ಉಳಿತು. ಹಿಂದೆ 4 ಉಳಿತು.
6:42 ಅದಕ್ಕೆ ಒಂದು ಕ್ವಶನ್.
42 1 ಕೂಡಿಸಿರಲ್ಲ, ಎಷ್ಟಾಗಬೇಕು? ಇನ್ನೊಂದ್ಸಲ ನೋಡ್ರಿ. 6 ಮೂರ್ಲೆ 18, ಒಂದು ಕೈಲ. 6 ಏಳೆ 42, 1 43, 4 ಕೈಲ. 6 ಒಂದ್ಲೆ 6, 4 10. ದಶಮಾಂಶ ಸ್ಥಾನ ಎಷ್ಟು ಸರಿಸ್ಬೇಕು? ಒಂದ್ ಯಾಕ 2 ಸರಿಸ್ಬೇಕು. 10.38. 180.00 ಬರ್ಕೊಂಡು ಅದ್ರಾಗ 10.38 ಕಳೀರಿ. 10ರಾಗ 8 ಹೋದ್ರೆ 2, 10 4 ಹೋದ್ರೆ 6, 10ರಾಗ 1 ಹೋದ್ರೆ 9, ಇದು 6, ಇದು 1, ಅಂದ್ರೆ 169.62 ಏನಾಕೈತೆ ಅಂದ್ರೆ ECದ ಉದ್ದ ಆಕೈತೆ. ನಮಗೆ ECದ ಉದ್ದ ಸಿಕ್ತು. ಡಿ ಕಂಡುಹಿಡಿಬೇಕಾಗಿತ್ತು, ಡಿ ಕಂಡುಹಿಡಿದ್ರಿ. ಈಗ EC ಕಂಡುಹಿಡಿಬೇಕಾಗಿತ್ತು, EC ಕಂಡುಹಿಡಿದ್ರಿ. ಇನ್ನೇನು ಕಂಡುಹಿಡಿಬೇಕು? AB ಮತ್ತು AC ಅಲ್ಲ, AB ಮತ್ತು AC. D ಬಂತು, EC ಬಂತು, AC ಮತ್ತು AB, AC ಮತ್ತು AB ಅನ್ನು ಕಂಡುಹಿಡಿಯೋಣ. ಸರಿ, ಇದು ನಮಗೆ ಸಿಕ್ಕೈತೆ ಈಗಾಗಲೇ ಬಾಹು. ಇದು AB ಕಂಡುಹಿಡಿಯೋದೇನು ಕಷ್ಟ ಇಲ್ಲ ನಮಗೆ. ಈಗ ನೋಡ್ರಿ, AC ಮತ್ತು AB ಕಂಡುಹಿಡಿಯೋಣ. ನೆಕ್ಸ್ಟ್ ನೋಡ್ರಿ, ತ್ರಿಭುಜ ABD ನಲ್ಲಿ, ತ್ರಿಭುಜ ABD ನಲ್ಲಿ ಕಾಸ್ 60 ಡಿಗ್ರಿ ಹಾಕ್ಬಿಡ್ರಿ. ಕಾಸ್ 60 ಡಿಗ್ರಿ ಹಾಕಿರಂದ್ರೆ 60 ಡಿಗ್ರಿಗೆ ಅಭಿಮುಖ AD ಆಕೈತಿ ಅಂದ್ರೆ ಪಾರ್ಶ್ವ ಯಾವ್ದು ಆಕತಿ? BD ಆಕೈತಿ. ಡಿವೈಡೆಡ್ ಬೈ ವಿಕರ್ಣ ಯಾವುದು? ಈಗ ನೋಡ್ರಿ, ಡಿನಾಗ ಲಂಬಕೋನ ಐತಿ, ಲಂಬಕೋನ ಎದುರಿಗಿರ್ತಕ್ಕಂಥದ್ದು ವಿಕರ್ಣ ಅಂದ್ರೆ ಯಾವ್ದಾಗಬೇಕು? AB ವಿಕರ್ಣ. ಕಾಸ್ 60 ಡಿಗ್ರಿ ಎಷ್ಟಪ್ಪ ಅಂದ್ರೆ 1/2 ಅಂಶ. BD 60, AB ಗೊತ್ತಿಲ್ಲ, AB ಹಂಗೆ ಹೇಳ್ರಿ. 60 ಗುಂಡ್ಲೆ 2, 120 ಮೀಟರ್ ಆತೋ ಇಲ್ಲೋ? 120 ಮೀಟರ್. ಏನ್ equal to AB equal to 120 metre. ಹಂಗ ಇಲ್ಲೇ 90 ಡಿಗ್ರಿ ಐತಿ, ಇದು 90 ಡಿಗ್ರಿ ಐತಿ. ನಿಮ್ಗೆ ಎಡಿದ ಉದ್ದಂತೂ ಗೊತ್ತೈತೆ, 60 √3 ಐತಿಲ್ಲ, 60 √3 ಐತಿ. ಇದು ನೋಡ್ರಿ, 60 √3 ಐತಿ ಇದು. ಈಗ ನಮಗೆ AC ಬೇಕಾಗೈತಿ, ಏನಾಗ್ತಾರೆ? ಅಭಿಮುಖ ಬಾಗ್ಲೇ ವಿಕರ್ಣ ಬರ್ಬೇಕು, ಹಂಗೆ ಹಾಕ್ಬೇಕು. ತ್ರಿಭುಜ ADC ತಗೋರಿ. ತ್ರಿಭುಜ ADC ನಲ್ಲಿ sine 30 degree equal to, sine 30 degree equal to ಅಭಿಮುಖ ಬಾಹು ಯಾವುದು? ಅಭಿಮುಖ ಬಾಹು AD ಅಭಿಮುಖ ಬಾಹು, ವಿಕರ್ಣ ಯಾವುದು? AC. AC ಅಭಿಮುಖ ಬಾಗ್ಲೇ ವಿಕರ್ಣ. ಸೈನ್ 30 ಅಂದ್ರೆ 1/2 AD 60 into √3 divided by ಎಷ್ಟು? AC ಬರೀ. ಓರೆ ಗುಣಾಕಾರ ಮಾಡ್ರಿ. AC equal to ಎಷ್ಟಾಯ್ತು? 120 √3 ಮೀಟರ್ ಆಯ್ತು. ಇಷ್ಟ ಇಟ್ಬಿಡ್ರಿ, 120 √3. 1.7 ತಗೊಂಡ ನೋಡ್ರಿ, ಅಲ್ಲಿ ಹಾಕಿ ಇಟ್ಬಿಡ್ರಿ. 1.7 ಹಾಕ್ರಲ್ಲ, AC equal to 120 into 1.7. ಯಾವ ಹಂಗ ಬಿಟ್ಟು ಏನಿಂದ?
1.73, 1.73.
ಹಾಂ,
ಅಲ್ಲಿ ರೂಟ್.
ನಾನು 1.73 ತೊಗೊಂಡೇನಿ, ಅದು ಏನು ತಪ್ಪಿಲ್ಲ ತಗೋರಿ. 1.7 ಅದು ಮುಂದಿನ ಬೆಲೆ ತೊಗೊಂಡೇವು, ಇದು ಕರೆಕ್ಟ್ ಅಷ್ಟೇ ಇಟ್ಬಿಡ್ರಿ. ನಾವು ನೀವು ಆ್ಯಕ್ಚುಲಿ 1.7 ಹಾಕ್ಬೇಕಾಗಿತ್ತು ಅಲ್ಲಿ ಕೊಟ್ಟ ಪ್ರಕಾರ, ಇಲ್ಲಿ ನಾನು 1.73 ಹಾಕೊಂಡಿದ್ದೇನೆ, ಅದು ಏನು ತಪ್ಪಲ್ಲ, ನಡೀತದೆ. ಇನ್ನೇನು ತಿದ್ದೋದು ಬೇಡ, ಸರಿ ಇರಲಿ. ಇಲ್ಲ ಅಷ್ಟೇ 1.7. ಈಗ ಗುಣಸ್ರಿ ಇದಕ್ಕೆ 12 17 ಗುಣಸ್ರಿ, ಆಮೇಲೆ ಮುಂದೊಂದು 0 8 ಒಂದು ದಶಮಾಂಶ ಸ್ಥಾನ ಸರಿಸಿ ಹೇಳ್ರಿ. ಮಾಡ್ರಿ ಗುಣಾಕಾರ. ಮಾಡಿದ್ರಿ ಎಷ್ಟು? 204. ಸರಿ, AC equal ಎಷ್ಟು ಬಂತು? 204. EC ಎಷ್ಟು ಬಂದೈತಿ?
1.1.62.
ಸರಿ ಸರಿ, EC equal to 100.
69.62.
ಇರ್ಲಿ, ಇದನ್ನ ಹೇಳ್ರಿ, ಇದೆಷ್ಟು ಬಂತು? AC equal ಎಷ್ಟು ಬಂತು? 204 ಮೀಟರ್ ಅಲ್ಲ? ಸರಿ, EC ಉದ್ದ ಇನ್ನೊಮ್ಮೆ ಚೆಕ್ ಮಾಡಿಬಿಡ್ರಿ ಸ್ವಲ್ಪ.
ಸರಿ, ಈಗ ಎಲ್ಲರೂ ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ಇನ್ನೊಂದು, ಒಂದು ಸಮತಟ್ಟಾದ ನೆಲದ ಮೇಲೆ AB ಕಂಬ ಒಂದು, AB ಅಂತಕ್ಕಂಥ ಕಂಬ ಸಮತಟ್ಟಾಗಿರ್ತಕ್ಕಂಥ ನೆಲದ ಮೇಲೆ ನೇರವಾಗಿ ನಿಂತದ. ಕಂಬದ ಮೇಲ್ತುದಿಯಿಂದ ಮೂರು ತಂತಿಗಳನ್ನು ನೆಲದ ಮೇಲಿರುವ ಮೂರು ಪ್ರತ್ಯೇಕ ಗೂಟಗಳಿಗೆ ಬಿಗಿಯಾಗಿ ಎಳೆದು ಕಟ್ಟಲಾಗಿದೆ. ಎದಿಂದ AC ಒಂದು ಹಗ್ಗ, ಆಮೇಲೆ ಎ ಎರಡನೇದು, ಆಮೇಲೆ ಇನ್ನೊಂದು AQ, ಮೂರು ಸಿ ಇ ಮತ್ತು ಕ್ಯೂ ಬಿಂದುಗಳೊಳಗೆ ಅವು ಸಪೋರ್ಟ್ ಅದಾವ. ನೆಲಕ್ಕೆ ಅದನ್ನ ಗೂಟ ಹೊಡೆದಾರ, ಅದಕ್ಕೆ ದಾರ ಅಥವಾ ತಂತಿಯನ್ನ ಇಲ್ಲಿ ಎಳೆದು ಕಟ್ಟಿ ತಂತಿ ಕಟ್ಟಿದಾರೆ. ಎ ಬಿ ಇದ್ದದ್ದು ಕಂಬದ ತುದಿಯಿಂದ ಜಗ್ ಕಟ್ಟಿದ್ದಾರೆ. ಆಮೇಲೆ ನೆಲದ ಮೇಲಿರುವ ಗೂಟಗಳಿಂದ, ಇಲ್ಲೇ ನೆಲದ ಮೇಲೆ ಸಿ ಇ ಕ್ಯೂ ಗೂಟಗಳದಾವಲ್ಲ, ಅಲ್ಲಿಂದ ಕಂಬದ ಮೇಲ್ತುದಿ ನೋಡಿದಾಗ ಉಂಟಾಗ್ತಕ್ಕಂಥ ಉನ್ನತ ಕೋನಗಳನ್ನು ಕೊಟ್ಟಿದ್ದಾರೆ. 30ದ, 60ದ, ಆ ಕಡೆಯಿಂದ ಕ್ಯೂದಿಂದ ನಿಂತು ನೋಡಿದ್ರೆ ಎಷ್ಟದ? 45 ಡಿಗ್ರಿ ಅದ. ಸಿ ಗೂಟದಿಂದ ಕಂಬದ ಪಾದ ಬಿಗೆ ಇರುವ ದೂರ 30. ಸಿ ಗೂಟದಿಂದ ಕಂಬದ ತುದಿ, ಕಂಬದ ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊರಿ. ಸಿ ಇಂದ ಕಂಬದ ಪಾದ ಬಿಗೆ ಇರುವ ದೂರ 30 ಮೀಟರ್. ಅಂದ್ರೆ ಈ ದೂರ ಎಷ್ಟೈತಿ? 30 ಮೀಟರ್ ಐತಿ. ಇದು 30 ಅದ. ಹಾಗಾದ್ರೆ AB ಕಂಬದ ಎತ್ತರವನ್ನು ಹಾಗೂ ಪ್ರತಿ ತಂತಿಯ ಉದ್ದವನ್ನು ಕಂಡುಹಿಡಿರಿ ಅಂತಕ್ಕಂಥದ್ದು ಕೇಳಿದ. AB ಕಂಡುಹಿಡಿಬೇಕು, AC ಕಂಡುಹಿಡಿಬೇಕು, AE ಕಂಡುಹಿಡಿಬೇಕು, AQ ಕಂಡುಹಿಡಿಬೇಕು. ನಾಲ್ಕು ಉದ್ದಗಳನ್ನು ಇಲ್ಲಿ ಲೆಕ್ಕಾಚಾರ ಮಾಡಬೇಕಾಗೈತೆ ನಾವು. ಇದು ನಿಮ್ಮ ಗಮನದಾಗಿರಲಿ. ಸ್ವಲ್ಪ ಇಲ್ಲಿ ನೋಡ್ರಿ, ಈ ಲಿಂಕ್ ನಮ್ಗೆ ಉಪಯೋಗ ಮಾಡ್ಕೋಬೇಕು. ಇದು ನೇರವಾಗಿ AB ತೆಗಿಯಕ್ಕಂತೂ ಡೈರೆಕ್ಟಾಗಿ ಯೂಸ್ ಆಕತಿ. 30 ಡಿಗ್ರಿ ಐತೆ, AB ತೆಗಿಯಕ್ಕೆ ಬರ್ತೈತೆ ನಮಗೆ. ಆದ್ರೆ AE ತೆಗಿಬೇಕಂದ್ರೆ ಈ ಪಾರ್ಟ್ ಬೇಕಾಗ್ತಾವ ನಮ್ಗೆ, ಈ AE ಬೇಕಾಗ್ತತಿ. ಒಂದ ನಿಮಿಷ, ಇದನ್ನ ಎಕ್ಸ್ ತಗೊಂಡೆ ಅಂದ್ರೆ 30 ಮೈನಸ್ ಎಕ್ಸ್ ತಗೋಬೋದಲ್ಲ, ಉಪಯೋಗ ಆಗ್ಬೋದು. ನೆಕ್ಸ್ಟ್ ನಾನು ಹಂಗೆ ನೋಟ್ ಮಾಡ್ಕೊಂಡಿರ್ತೇನೆ. ಎಕ್ಸ್ ಎ ಸಿ ಎಕ್ಸ್ ತಗೊಳ್ಳೋನು, ಅವಾಗ EB ಎಷ್ಟಾಕೈತದ? 30 ಮೈನಸ್ ಎಕ್ಸ್ ಆಗ್ತದೆ. ಈಗ ಮೊಟ್ಟ ಮೊದಲಿಗೆ ಕಂಬದ ಎತ್ತರವನ್ನು ತೆಗಿಲಿಕ್ಕೆ ಬರ್ತದೆ ನೋಡ್ರಿ. ತ್ರಿಭುಜ ABC ತಗೊಳ್ಳೋಣ. ತ್ರಿಭುಜ ABC ನಲ್ಲಿ, ತ್ರಿಭುಜ ABC ದೊಳಗ ಟ್ಯಾನ್ 30 ಡಿಗ್ರಿ ಹಾಕ್ರಿ. ಟ್ಯಾನ್ 30 ಡಿಗ್ರಿ ಅಭಿಮುಖವಾಗಿರ್ತಕ್ಕಂಥ ಬಾಹು AB ನಿಮಗೆ. ಪಾರ್ಶ್ವಬಾಹು ಯಾವ್ದಿಲ್ಲಿ? ಪಾರ್ಶ್ವಬಾಹು ಯಾವುದು? BC ಆಯ್ತು. ಟ್ಯಾನ್ 30 ಅಂದ್ರೆ 1/√3. ಎದಿಂದ ಬಿದವರೆಗೆ ಎತ್ತರ ಗೊತ್ತಿಲ್ಲ ನಮಗೆ. ಬಿದಿಂದ ಸಿ ತನ ಎಷ್ಟೈತಿ? 30 ಐತೆ ಅಲ್ಲ, 30 ಐತಿ. ಅಂದ್ರೆ AB ಕೊಟ್ಟು 30 ಡಿವೈಡೆಡ್ ಬೈ √3 ಆಯ್ತು. ಇದನ್ನು ಸ್ವಲ್ಪ ಸುಲಭೀಕರಣ ಮಾಡೋಣ. ಇದನ್ನ 30 ಬೈ √3ಗೆ ಛೇದವನ್ನು ಕರ್ಣೀಕರಿಸೋಣ. √3 ಡಿವೈಡೆಡ್ ಬೈ √3 ಮಾಡೋಣ. ಇಷ್ಟು ಮಾಡಿದ್ರೆ ಅಂದ್ರೆ 30 into √3 divided by √3 into √3 ಅಂದ್ರೆ ಎಷ್ಟಾಕೈತದ? 3 ಆಕೈತೆ. ಮೂರೊಂದ್ಲೆ ಮೂರು ಹತ್ತಲೆ ಅಂದ್ರೆ 10 √3 ಆತ. AB ಕೊಟ್ಟು ಎಷ್ಟಾಯ್ತು? 10 ಇಂಟು √3 ಮೀಟರ್ ಆಯ್ತು.
10 √3 ಮೀಟರ್ ಯಾಕಾಯ್ತು ಅನ್ನೋದು ಗೊತ್ತಾಯ್ತಲ್ಲ ಎಲ್ಲರಿಗೂ? 10 √3 ಮೀಟರ್ ಆಯ್ತು. ಅರ್ಥ ಆಯ್ತು ಎಲ್ಲರಿಗೂ? 10 √3 ಮೀಟರ್. ಸರಿ, ಇನ್ನು ಮುಂದುವರೆದ ಭಾಗದೊಳಗೆ ಏನೇನು ಲೆಕ್ಕಾಚಾರ ಮಾಡ್ಕೋಬಹುದು ಅಂತ ಸ್ವಲ್ಪ ಲಕ್ಷ ಕೊಡ್ರಿ. ನಮಗ ಎ ಬಿ ಸಿಕ್ಕತಿ, ಎ ಬಿ ಸಿಕ್ಕದ. ಎ ಬಿ ಉದ್ದ ಇದನ್ನ ಉಪಯೋಗ ಮಾಡಿ ಎ ಕ್ಯೂ ತೆಗಿಬೋದು ಈಸಿಲಿ, ಯಾಕಂದ್ರೆ ಇದು 45 ಡಿಗ್ರಿ ಐತಿ. ಅಭಿಮುಖ ಬಾಗ್ಲೆ ವಿಕರ್ಣ ಬರುವಂಗೆ ತಗೋರಿ ಅದಕ್ಕೆ. ಅಂದ್ರೆ ಏನು ತಗೋತೀರಿ? ತ್ರಿಭುಜ ಎ ಬಿ ಕ್ಯೂದೊಳಗೆ, ತ್ರಿಭುಜ ಎ ಬಿ ಕ್ಯೂನಲ್ಲಿ ಸೈನ್ 45 ಡಿಗ್ರಿ ತಗೋತೀರಿ. ಹಾಂ, ಸೈನ್ 45 ಡಿಗ್ರಿ ತಗೊಂಡ್ರೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? ಎ ಬಿ ಆಯ್ತು. ವಿಕರ್ಣ ಯಾವ್ದಾಗ್ತದ? ಎ ಕ್ಯೂ ಆಗ್ತದೆ. Sine 45 1/√2. A ಬಿದ ಬೆಲೆ 10 √3 ಐತಲ್ಲ, ಡಿವೈಡೆಡ್ ಬೈ ಎ ಕ್ಯೂ. ಅಂದ್ರೆ ಎ ಕ್ಯೂ ಈಕ್ವಲ್ ಟು ಎಷ್ಟಾಯ್ತು? 10 √3 into √2. ಅಂದ್ರೆ A Q equal to 10 √6 ಇಡೋಣ. √3 √2 ಗುಣಾಕಾರ ಮಾಡ್ಬೋದು, 10 √6 ಮೀಟರ್ ಅಂತ ಬರಿಬೋದು. ಇದು ಯಾವುದರ ಅಳತೆ? ಎ ಕ್ಯೂನ ಅಳತೆ, ಎ ಕ್ಯೂನ ಅಳತೆ 10 √6 ಮೀಟರ್. ಇನ್ನು ನೆಕ್ಸ್ಟ್ ಯಾವ್ದು ತೆಗಿಬೋದು ಹೇಳ್ರಿ? ಈಗ ಎ ಬಿ ತೆಗ್ದೇವಲ್ಲ, ಎ ಬಿ ಎಷ್ಟು ಬಂದದ? ಇದು 10 √6 ಮೀಟರ್ ಆಯ್ತು. ಬರ್ಕೊಳ್ಳೋಣ, ಇಲ್ಲ ಅಂದ್ರೆ ನಮಗೆ ಇನ್ನ ಯಾವ ಲೆಕ್ಕಾಚಾರ ಮಾಡಕ್ ಬರ್ತೈತೆ ಅನ್ನೋದು ನೋಡೋಣ. 30 ಐತಿ ಬಿ ಸಿ, 30 ಐತಿ ಇಲ್ಲಿ ಬಿ ಸಿ, ಹೌದಾ ಇಲ್ಲ? ಈ 30 ಡಿಗ್ರಿ ಮತ್ತು ಈ 30 ಮೀಟರ ಮತ್ತು ಈ 30 ಡಿಗ್ರಿ ಉಪಯೋಗ ಮಾಡಿ ಎ ಸಿ ತೆಗಿಬೋದಲ್ಲ, ಹೌದಾ ಇಲ್ಲ? ತ್ರಿಭುಜ ಎ ಬಿ ಸಿದೊಳಗೆ, ತ್ರಿಭುಜ ಎ ಬಿ ಸಿನಾಗ ನೋಡಿ ಭಾಳ ಈಸಿಲಿನ ಬರ್ತೈತೆ. ಇದು ಎ ಬಿ ಗೊತ್ತೈತಿ ಹತ್ರ, ಎ ಬಿ ಎಷ್ಟು ಬಂತು? 10 √3. ಒಂದ ನಿಮಿಷ ನೋಡ್ರಿ, ಎ ಬಿ ಕಂಡು ಹಿಡಿದ್ರೆ 10 √3 ಬಂದೈತಿ. ಇಲ್ಲಿ ನೋಡ್ರಿ, ಇದು 10 √3 ಐತಿ ಎ ಬಿ. ಎ ಬಿ ಗೊತ್ತೈತಿ, ಇದು 30 ಡಿಗ್ರಿ. ಎ ಬಿ ಅಭಿಮುಖ ಬಾಹು, ವಿಕರ್ಣ ಇದು ಎ ಸಿ. ಅಂದ್ರೆ ತ್ರಿಭುಜ ಎ ಬಿ ಸಿದೊಳಗ ಸೈನ್ 30 ಡಿಗ್ರಿ ವ್ಯಾಖ್ಯಾನಿಸ್ಕೊಂಡ್ರೆ ಅಭಿಮುಖ ಬಾಹು ಯಾವುದು? ಎ ಬಿ. ವಿಕರ್ಣ ಯಾವ್ದಿಲ್ಲಿ? ಎ ಸಿ ಆಯ್ತು. Sine 30 1/2, A B ಬೆಲೆ ಎಷ್ಟು? 10 ವರ್ಗಮೂಲ 3. ಬಾಗ್ಲೆ ಎ ಸಿ ಬೆಲೆ ಎಷ್ಟು ನೋಡ್ರಿ, ಗೊತ್ತಿಲ್ಲ, ಅದನ್ನ ಕಂಡುಹಿಡಿಬೇಕಾಗಿತ್ತು. ಅಂದ್ರೆ ಎ ಸಿ ಕೊಟ್ಟು ಎಷ್ಟಾಯ್ತು? 10 ಗುಂಡ್ಲೆ 2, 20 √3 ಮೀಟರ್ ಆಯ್ತು. ತಿಳಿತಿಲ್ಲ? ಎ ಸಿ ಬೆಲೆ ಎಷ್ಟಾಯ್ತು? 20 √3 ಮೀಟರ್ ಆಯ್ತು. ಇನ್ನು ಯಾವ್ದು ಉಳಿತು ಹೇಳ್ರಿ? ಯಾವ್ದು ಉಳಿತು ನಿಮ್ಗೆ? ಎ ಇ ಒಂದ ಕಂಡು ಉಳಿತಲ್ಲ.
AE ಕಂಡು ಹಿಡಿಬೇಕಂದ್ರೆ ನಮ್ಗೆ ತ್ರಿಭುಜ AB use ಮಾಡ್ಬೋದಲ್ಲ. ತ್ರಿಭುಜ ABE ನಲ್ಲಿ ಇದು ಅಭಿಮುಖ, ಆಮೇಲೆ ಇದು ವಿಕರ್ಣ. ಸೈನ್ 60 ತಗೋರಿ. ಈಗೇನು ನಮಗೆ X X 30 minus X ಅವಶ್ಯ ಇಲ್ಲ ತಗೋರಿ. Sine 60 degree equal to ಅಭಿಮುಖ ಬಾಹು AB, ವಿಕರ್ಣ ಯಾವುದು? AE. ಅಭಿಮುಖ ಬಾಗಲೇ ವಿಕರ್ಣ ತಗೊಂಡ್ಬಿಡ್ರಿ. ಸೈನ್ 60 ಅಂದ್ರೆ ಎಷ್ಟು? √3 ಡಿವೈಡ್ ಬೈ 2. ABನ ಉದ್ದ 10 ವರ್ಗಮೂಲ 3 ಡಿವೈಡೆಡ್ ಬೈ ಏನು ಬರೀನು? AE ಬರೀನು. √3 √3 ನೇರವಾಗಿ ಹೊಡೆದಾಕ್ಬೋದು. ಇದನ್ನ ಮೂರೇ ಗುಣಾಕಾರ ಮಾಡಿನೂ ಕ್ಯಾನ್ಸಲ್ ಆಗ್ತದಲ್ಲ. ಈ ಎರಡು ಈ ಕಡೆ ತಗೋರಿ, ಅಂದ್ರೆ AC ಈ ಕಡೆ ಬಂತು. AC equal ಎಷ್ಟು ಆಯ್ತು? 10 ಗುಂಡ್ಲೆ 2 ಅಂದ್ರೆ 20. AE ಅಲ್ಲ, AB by AE ಇಲ್ಲಿ ಇದು ಅಂದ್ರೆ AE equal ಎಷ್ಟಾಯ್ತು? 20 ಮೀಟರ್ ಆಯ್ತು. ಎಲ್ಲ ಅಳತೆಗಳು ಸಿಕ್ಕು ನೋಡ್ರಿ. ಮೊದಲ AB ಕಂಡು ಹಿಡಿದಿದ್ದು, ಆಮೇಲೆ AQ ಕಂಡು ಹಿಡಿದು ಒಂದನೇ ತಂತಿ, ಆಮೇಲೆ AC ಕಂಡು ಹಿಡಿದು ಎರಡನೇ ತಂತಿ, ಈಗ AE ಕಂಡು ಹಿಡಿದು ಮೂರನೇ ತಂತಿ. ಮುಗಿತಲ್ಲ, ಮೂರು ತಂತಿಗಳ ಉದ್ದ ಸಿಕ್ತು, ಆಮೇಲೆ ಕಂಬದ ಎತ್ತರ ಸಿಕ್ತು. ಸೊ ಇಷ್ಟಾದ್ರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯ್ತು.